ರಾಜ್ಯದ ಜನತೆ ಬಹಳ ನಿರೀಕ್ಷೆಯೊಂದಿಗೆ ಕೋಮುವಾದಿ, ಪ್ರಜಾಪ್ರಭುತ್ವ ವಿರೋಧಿ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದ ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆದು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದರು. ವಿಧಾನಸೌಧದಲ್ಲಿ ಪಕ್ಷದ ಆಡಳಿತ ಬದಲಾಗಿದೆ. ಅಧಿಕಾರ ನಡೆಸುತ್ತಿರುವವರ ಮುಖಗಳು ಬದಲಾಗಿವೆ. ಆದರೆ ಯಥಾಸ್ಥಿತಿ ಆಡಳಿತ ಮುಂದುವರಿಯುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ಹೇಳಿದರು.
ಈಗಾಗಲೇ ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಕಳೆದೋಯ್ತು. ಈ ಒಂದು ವರ್ಷದಲ್ಲಿ ಸಾವಿರದ ನೂರ ಎಂಬತ್ತೈದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ರೈತರ ಆತ್ಮಹತ್ಯೆ ತಡೆಗಟ್ಟಂಥ ಕಾರ್ಯಕ್ರಮಗಳು ಮತ್ತು ರೈತರಿಗೆ ಯಾವುದೇ ಪೂರಕವಾದ ಕಾರ್ಯಕ್ರಮಗಳನ್ನ ಈ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿಲ್ಲ. ಈ ಕಾರಣಕ್ಕೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ವಿರುದ್ಧ ಈ ತಿಂಗಳ ಹದಿನೆಂಟನೇ ತಾರೀಕು ಗುರುವಾರ ಒಂದು ಪ್ರತಿಭಟನಾ ಧರಣಿ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಬಹಳಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದು. ನೀರಾವರಿ ಪಂಪ್ಸೆಟ್ಗಳಿಗೆ ಹತ್ತು ಎಚ್ ಪಿ ವರೆಗಿನ ಪಂಪ್ಸೆಟ್ಗಳಿಗೆ ಫ್ರೀ ವಿದ್ಯುತ್ ಕೊಡೋದ್ರ ಬಗ್ಗೆ ಸರ್ಕಾರ ಒಪ್ಕೊಂಡಿತ್ತು, ಅದು ಮುಂದುವರೆದಿದೆ. ಆದರೆ ಐನೂರು ಮೀಟ್ರಿನ ಒಳಗಡೆ ಇರ್ತಕ್ಕಂಥ ಪಂಪ್ಸೆಟ್ಗಳಿಗೆ ಹದ ಹದಿನೆಂಟು ಸಾವಿರ ರೂಪಾಯಿನ ಕಟ್ಟಿದ್ರೆ ಐದು ಕಂಬಗಳು ಸೇರಿ ಫ್ರೀಯಾಗಿ ವಿದ್ಯುತ್ ಸಂಪರ್ಕ ಕೊಡ್ತಾ ಇದ್ರು. ಈಗೇನಾಗಿದೆ, ಐನೂರು ಮೀಟರ್ ಮೇಲ್ಪಟ್ಟಂತ ಅಥವಾ ಐನೂರು ಒಳಗಿರ ಯಾವುದೇ ಸಂಪರ್ಕಗಳನ್ನ ರೈತರು ಸ್ವಂತ ಖರ್ಚಿನಿಂದ ಸ್ವ ಖರ್ಚನ್ನು ಭರಿಸಿ ವಿದ್ಯುತ್ ಸಂಪರ್ಕ ಪಡಿಬೇಕು ಅಂತ ಈಗ ಸರ್ಕಾರ ಆದೇಶ ಹೊರಡಿಸಿದೆ. ಈ ಆದೇಶ ಹೊರಡಿಸಿರೋದ್ರಿಂದ ಬಹುಶಃ ರೈತರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿನವರೆಗೆ ಖರ್ಚು ಮಾಡಬೇಕಾಗಿ ಬರ್ತಾ ಇದೆ. ಫಸಲ್ ಬಿಮಾ ಏನಾಗಿದೆ, ಫಸಲ್ ಬಿಮಾ ಯೋಜನೆ ಕೆಲವು ಬೆಳೆಗಳಿಗೆ ಮಾತ್ರ ಸೀಮಿತ ಮಾಡಿದ್ದಾರೆ. ಅದು ಕೆಲವು ಕಂಡೀಷನ್ಗಳ ಮೇಲೆ. ಆ ಕಾರಣಕ್ಕೆ ವಿತೌಟ್ ಕಂಡೀಷನ್, ಈಗ ರೈತ ಬೆಳೆ ಹಾಕ್ತಾನೆ, ಒಂದು ವಾತಾವರಣದ ಮೇಲೆ ಅವನ ಬೆಳೆ ವ್ಯತ್ಯಾಸ ಆಗ್ಬೋದು, ಅಥವಾ ಬೀಜಗಳ ಮೇಲೆ ವ್ಯತ್ಯಾಸ ಆಗ್ಬೋದು, ನಿರ್ವಹಣೆ ಮೇಲೆ ವ್ಯತ್ಯಾಸ ಆಗ್ಬೋದು. ಇದು ಯಾವುದನ್ನು ಗಮನಿಸದೆ ರೈತನ ಶ್ರಮಕ್ಕೆ ತಕ್ಕಂತೆ ಅವನು ಶ್ರಮ ವಹಿಸ್ತಲೇ ಆ ಬೆಳೆ ಮಾಡಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಆ ಬೆಳೆ ಹೋದ ಸಂದರ್ಭದಲ್ಲಿ ಫಸಲ್ ಬಿಮಾ ಯೋಜನೆಯ ಹಣ ರೈತರಿಗೆ ತಲುಪುವಂಥ ವ್ಯವಸ್ಥೆ ಆಗಬೇಕು. ಈಗಾಗಲೇ ಎಂಟು ಹತ್ತು ವರ್ಷದಿಂದ ಫಸಲ್ ಬಿಮಾ ಯೋಜನೆ ಅಡಿ ಹಣನ ಸಂದಾಯ ಮಾಡಿದ್ದಾರೆ ರೈತರು. ಆದರೆ ಬೆಳೆ ಬೆರಳೆಣಿಕೆ ರೈತರಿಗೆ ಫಸಲ್ ಬಿಮಾ ಯೋಜನೆಯ ಫಲ ಸಿಕ್ಕಿರ್ಬೋದು. ಈಗ ಮೊನ್ನೆ ಯಾರೋ ಒಂದು ಮಾತು ಹೇಳಿದರು, ಕೆಲವರಿಗೆ ಪ್ರತಿ ವರ್ಷ ಬರ್ತಾ ಇದೆ, ಇನ್ನ ಉಳಿದ ಬಹಳಷ್ಟು ಜನಕ್ಕೆ ಬಂದಿಲ್ಲ ಅಂತ. ಪ್ರತಿ ವರ್ಷ ಬರ್ತಾ ಇರೋ ರೈ ರೈತರಿಗೆ ಎಲ್ಲಿಂದ ಬರ್ತಾ ಐತೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದರಿಂದ ಎಲ್ಲ ರೈತರಿಗೂ ಫಸಲ್ ಬಿಮಾ ಯೋಜನೆ ಜಾರಿಗೆ ತರಬೇಕು ಅಂತ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷದ ಅವಧಿಯಲ್ಲೇ ಪರಿಶಿಷ್ಟ ವರ್ಗಕ್ಕೆ ಮೀಸಲಿಟ್ಟಿದ್ದ ನೂರ ಎಂಬತ್ತೇಳು ಕೋಟಿ ರು ಹಣ ದುರುಪಯೋಗದ ಹಗರಣದ ಆರೋಪಕ್ಕೆ ಒಳಗಾಗಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಲಂಗು ಲಗಾಮಿಲ್ಲದೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಭೂಮಾಫಿಯಾಗಳ ಅಕ್ರಮಗಳು ನಿರಂತರವಾಗಿ ಸಾಗುತ್ತಲೇ ಇವೆ. ರೈತರ ಆತ್ಮಹತ್ಯೆ ಸರಣಿ ಮುಂದುವರಿಯುತ್ತಲೇ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ರೈತಪರ ನೀತಿಗಳನ್ನು ರೂಪಿಸಲು ಒತ್ತಾಯಿಸಿ ಜುಲೈ ಹದಿನೆಂಟರಂದು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
ಅದಾದ್ಮೇಲೆ ಈಗಾಗಲೇ ಬೆಂಬಲ ಬೆಲೆಯಲ್ಲಿ ಜೋಳ, ರಾಗಿ ಮತ್ತೆ ಕೊಬ್ಬರಿ ಇದೆಲ್ಲ ಖರೀದಿ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿತ್ತು. ಆದರೆ ಆ ಖರೀದಿ ವ್ಯವಸ್ಥೆನೇ ಸರಿ ಇಲ್ಲ ಅಂತ ಹೇಳ್ಬೇಕಾಗತ್ತೆ. ನಮ್ಮ ಉತ್ಪನ್ನದ ಕೇವಲ ಆರರಿಂದ ಎಂಟು ಪರ್ಸೆಂಟ್ ವರೆಗೆ ಮಾತ್ರ ಖರೀದಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಅಂಕಿಅಂಶ ಹೇಳುತ್ತೆ. ಇನ್ನು ಉಳಿದ ಪದಾರ್ಥಗಳನ್ನ ನಾವು ಎಲ್ಲಿ ಮಾರೋದು? ಅವೆಲ್ಲವೂ ಮಾರುಕಟ್ಟೆಗೆ ಬಂದ್ರೆ ದಿಢೀರಂತ ಬೆಲೆ ಕುಸಿಯುತ್ತೆ. ಆ ಬೆಲೆ ಕುಸಿದಾಗ ಬೆಂಬಲ ಬೆಲೆ ಯೋಜನೆಯಲ್ಲಿ ರೈತರಿಂದ ಇದನ್ನು ತಗಬೇಕು ಉತ್ಪನ್ನನ. ಆದ್ರೆ ಆ ರೈತರ ಉತ್ಪನ್ನ ಬಂದಾಗ ಸರ್ಕಾರ ಮಲಗಿರುತ್ತೆ. ಎಲ್ಲ ಉತ್ಪನ್ನಗಳು ವ್ಯಾಪಾರಿಗಳ ಕೈಗೆ ಹೋದಾಗ ಸರ್ಕಾರ ಎಚ್ಚೆತ್ತು ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರನ ಓಪನ್ ಮಾಡುತ್ತೆ. ಇದೊಂದು ವ್ಯಾಪಾರಿಗಳು ಮತ್ತೆ ಸರ್ಕಾರಕ್ಕೂ ಇರ್ತಕ್ಕಂಥ ಅಂಡರ್ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ಬೇಕಾಗುತ್ತೆ. ಇಲ್ಲದೆ ಇದ್ರೆ ಈ ಯಾವ ಸುಗ್ಗಿ ಕಾಲದಲ್ಲಿ ಎಲ್ಲ ಉತ್ಪನ್ನಗಳನ್ನ ಕೊಳ್ಳಬೇಕಾಗದು. ಆದ್ರೆ ಇವ್ರು ಸುಗ್ಗಿ ಕಾಲದಲ್ಲಿ ಕೊಳ್ಳಲ್ಲ. ಇವ್ರು ಯಾವ್ದೋ ಒಂದು ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ, ಆ ಕಾಲಕ್ಕೆ ಹೋಗ್ಬಿಡ್ತಾರೆ. ಅವಾಗ ರೈತರ ಕೈಲಿ ರಾಗಿನೂ ಇರಕ್ಕಿಲ್ಲ, ಭತ್ತನೂ ಇರಕ್ಕಿಲ್ಲ, ಕೊಬ್ಬರಿನೂ ಇರಲ್ಲ. ಅಂತ ಸಂದರ್ಭದಲ್ಲಿ ಇವ್ರು ಕೊಳ್ಳಕ್ಕೆ ಇವ್ರು ತೆರೀತಾರೆ. ಮತ್ತೆ ಅಲ್ಲಿ ನಾನಾ ಕಂಡೀಷನ್ಗಳು. ಈ ಎಲ್ಲದರಿಂದಲೂ ರೈತರು ಈ ಬೆಂಬಲ ಬೆಲೆಯ ಫಲಾನುಭವಿಗಳಾಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಸರ್ಕಾರ ವೈಜ್ಞಾನಿಕವಾಗಿ ಈ ಬೆಂಬಲ ಬೆಲೆ ಯೋಜನೆಯನ್ನ ಜಾರಿಗೆ ತರಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಈಗಾಗಲೇ ಅರಣ್ಯ ಭೂಮಿ ಅರಣ್ಯ ಭೂಮಿ ಮತ್ತೆ ಕಂದಾಯ ಭೂಮಿ ಈಗಾಗಲೇ ರೈತರು ಒತ್ತುವರಿ ಮಾಡಿದ್ದಾರೆ. ಈಗ ಒಂದು ಅವಕಾಶ ಇದೆ, ಡೀಮ್ಡ್ ಫಾರೆಸ್ಟ್ ಆ ಡೆಫಿನೇಷನ್ನೇ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಆ ಕಾರಣಕ್ಕೆ ಬಡವರು ಏನು ಎರಡು ಎಕರೆ ನಾಲ್ಕು ಎಕರೆ ಮಾಡಿದ್ದಾರೆ ಬದುಕೋದಕ್ಕೆ, ಆ ಭೂಮಿನ ಅವರಿಗೆ ಪಹಣಿ ಮಾಡಿಕೊಡೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಪರ್ವತೇಗೌಡ ಉಪಸ್ಥಿತರಿದ್ದರು.